ನೋಡ್ತಿರ್ಬೋದು ಈಗ ಅರ್ಜುನ ಸಮಾಧಿಗೆ ಹೋಗುವಂಥ ರಸ್ತೆ ಇದು. ಕಂಪ್ಲೀಟ್ ಯಾವ ವೆಹಿಕಲ್ಸ್ ಹೋಗಲ್ಲ. 4x4 ಇದ್ದರೂ ಕೂಡ ಸ್ವಲ್ಪ ಕಷ್ಟ, ರೋಲ್ ಹೊಡೆಯುತ್ತೆ. ಸೊ ನಡ್ಕೊಂಡು ಹೋಗ್ಬೇಕು. ಕಂಪ್ಲೀಟ್ ಮಳೆ 24/7 ಬೆಳಗ್ಗೆಯಿಂದ ರಾತ್ರಿ ತನಕ. ಸೊ ನಾನ್ ಸ್ಟಾಪ್. ಇವತ್ತು ಶಂಕುಸ್ಥಾಪನಾ ಕಾರ್ಯಕ್ರಮ ನಿಮ್ಗೆ ಎಲ್ರಿಗೂ ಗೊತ್ತಿದೆ. ಸಚಿವರು ಮತ್ತು MP ಎಲ್ಲರೂ ಬರ್ತಿದ್ದಾರೆ. ಆಮೇಲೆ MLA, ಸ್ಥಳೀಯ ಶಾಸಕರು, ಆಮೇಲೆ ಅರಣ್ಯಾಧಿಕಾರಿಗಳು, DFO ಸಾಹೇಬರು ಎಲ್ಲರೂ ಕೂಡ ಬರ್ತಿದ್ದಾರೆ. ಸೊ ನೋಡ್ತಿರ್ಬೋದು, ನಡ್ಕೊಂಡು ಹೋಗೋಕ್ಕೂ ಕೂಡ ಕಷ್ಟ. ಇಂಥ ಒಂದು ರಸ್ತೆ, ಕಂಪ್ಲೀಟ್ ಮಳೆ ಇದೆ. ಈ ಒಂದು ರಸ್ತೆಯಲ್ಲೇ ಸಾಗಬೇಕಾಗುತ್ತೆ. ಅರ್ಜುನ ಸಮಾಧಿಗೆ ನಡ್ಕೊಂಡು ಹೋಗ್ಬೇಕು. ಸುಮಾರು ಒಂದು 2 ಕಿಲೋಮೀಟರು ಒಳಗಡೆ ನಡ್ಕೊಂಡು ಹೋಗ್ಬೇಕಾಗುತ್ತೆ. ಅರ್ಜುನ ಸಮಾಧಿ ಆಮೇಲೆ ಸಿಗೋದು. ವೆಹಿಕಲ್ಸ್ ಎಲ್ಲೂ ಬೈಕಿಗೆ ಹೋಗೋಕ್ಕಾಗಲ್ಲ, ಕಾರ್ಗೆ ಏನು ಹೋಗೋಕ್ಕಾಗಲ್ಲ, ನಡ್ಕೊಂಡು ಹೋಗ್ಬೇಕಾಗುತ್ತೆ. ಸೊ ಇವತ್ತು ಶಂಕುಸ್ಥಾಪನಾ ಕಾರ್ಯಕ್ರಮ ಎಲ್ರಿಗೂ ಕೂಡ ಗೊತ್ತಿದೆ. ಅರ್ಜುನ ಸ್ಮಾರಕ ಅಂತ ಏನು ಇಷ್ಟು ದಿವಸಗಳ ಕಾಲ ಎಲ್ಲರೂ ಕೂಡ ಕೇಳ್ತಿದ್ರು. ಇವತ್ತಿಂದ ರೆಡಿಯಾಗಕ್ಕೆ ಸ್ಟಾರ್ಟ್ ಆಗುತ್ತೆ ಶಂಕುಸ್ಥಾಪನೆ. ಇವತ್ತು ಸಚಿವರ ಸಮ್ಮುಖದಲ್ಲಿ ಇವತ್ತು ಮಾಡಲಾಗುತ್ತೆ. ಕಂಪ್ಲೀಟ್ ಜಾಗ ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ನಡ್ಕೊಳಕ್ಕೆ ಕಷ್ಟ, ಜಾರ್ತಾ ಇದೆ. ಇನ್ನು ವೆಹಿಕಲ್ಸ್ ಅಂತೂ ಬರೋಕ್ಕಾಗಲ್ಲ ಬಿಡಿ, ರೋಲ್ ಹೊಡೆದ್ಬಿಡುತ್ತೆ ಗಾಡಿಗಳು. ಕಂಪ್ಲೀಟ್ ಜಾಗ ಇದೆಯಲ್ಲ, ಇದು ರಿಸರ್ವ್ ಫಾರೆಸ್ಟ್ ಇವೆಲ್ಲ. ಸೊ ಇವತ್ತಿಂದ ಕೆಲಸ ಸ್ಟಾರ್ಟ್ ಆಗುತ್ತೆ ಅರ್ಜುನ ಸ್ಮಾರಕದ ಕೆಲಸ. ಮಿನಿಸ್ಟ್ರಿಗೆ ಬರ್ತಾರೆ ಈಗ. ನೋಡ್ತಿರ್ಬೋದು ಯಾವ ರೂಟ್, ಯಾವ ಥರ ಇದೆ ರೂಟ್ ಅಂತ. ಕಂಪ್ಲೀಟ್ ಮಳೆ, ನಡೆಯೋಕೆ ಕಷ್ಟ.
ಆಲ್ಮೋಸ್ಟ್ ನೋಡಿ ಈಗ ರೀಚ್ ಆದ್ವಿ ಅರ್ಜುನ ಸಮಾಧಿಗೆ. ಸುಮಾರೊಂದು ಎಷ್ಟು 3-4 ಕಿಲೋಮೀಟ್ರ್ ಆಯ್ತಾ ವಾಕು? ಒಂದು 2 ಕಿಲೋಮೀಟ್ರ್ ಆಯ್ತು ವಾಕು ಕಂಪ್ಲೀಟ್. ನಡೆಯೋದು ಕಷ್ಟ, ಜಾರ್ ಬಿಡುತ್ತೆ ಫುಲ್ಲು. ಹಾಂ, ಈ ಟೈಮಲ್ಲಿ ತುಂಬ ಕಷ್ಟ ಇಲ್ಲಿ.
ಈ ಕಡೆ ಸ್ಟಾರ್ಟ್ ಅಂತ ಗ್ರೀನ್ ಕಲರಲ್ಲಿ.
ಇಲ್ಲೇ ಬ್ಯಾಕ್.
ಪುಷ್ಕರ್.
ಇಲ್ಲ ಇಲ್ಲ.